ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ಮತ್ತೊಮ್ಮೆ ನನ್ನ ಪ್ರೀತಿಯ PR YouTube ಚಾನಲ್ಗೆ ಸ್ವಾಗತ. ಇವತ್ತು ಅಣ್ಣವರ ಇನ್ನೊಂದು ವಿಶೇಷವಾದ ದಾಖಲೆ ನಿಮ್ಗೆ ನಾನು ಹೇಳ್ತೀನಿ. ಈ ದಾಖಲೆನ ಯಾರ ಕೈಲೂ ಮಾಡೇ ಇಲ್ಲ ಬಿಡಿ ಇದುವರೆಗೂ, ಮುಂದಕ್ಕೆ ಯಾರ ಕೈಲೂ ಮಾಡೋಕ್ಕೂ ಆಗಲ್ಲ ಅಂತ ಒಂದು ವಿಶೇಷ ದಾಖಲೆ ಇದು. ಏನಿ ದಾಖಲೆ ಬಗ್ಗೆ ಮಾತಾಡ್ತೀನಿ. ಅದಕ್ಕೆ ಮೊದಲೇ ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ನೇರವಾಗಿ ತಿಳಿಸಿ. ಬನ್ನಿ ಸ್ನೇಹಿತರೆ, ಈಗಿನ ನಾಯಕ ನಟರು, ಇಂದಿನ ನಾಯಕ ನಟರು, ಎಲ್ಲ ಭಾಷೆಯ ನಾಯಕ ನಟರು, ಅವರ ಚಿತ್ರಗಳು ಏನಾರು 50 ದಿನ ಓಡ್ಬಿಡ್ತು ಅಂದರೆ ಅವರು ಮತ್ತೆ ಫಿಲಮ್ ಮಾಡೋದು ಒಂದು ವರ್ಷದ ನಂತರನೇ. ಅವ್ರದ್ದೇನಾರ ಚಿತ್ರ 100 ದಿನ ಓಡ್ಬಿಡ್ತು ಅಂದರೆ ಅವ್ರ ಗ್ಯಾರಂಟಿ 2 ವರ್ಷನೇ. ಅವ್ರದ್ದೇನಾರ 100 ದಿನಕ್ಕಿಂತ ಮೇಲೆ ಓಡ್ತು, ಸೂಪರ್ ಡೂಪರ್ ಹಿಟ್ ಆಯಿತು ಅಂತ ಇಟ್ಕೊಳ್ಳಿ, ಅವರು ನಾನು ಇನ್ಮೇಲೆ ಏನಿದ್ರು ಬಾಲಿವುಡ್ಡು, ಹಾಲಿವುಡ್ಡು, ಟಾಲಿವುಡ್ಡು ಅಂತ ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತಾರೆ ಅಷ್ಟೇ ಹೊತ್ತು ಕನ್ನಡ ನೆಲನೇ ಬಿಟ್ಬಿಡ್ತಾರೆ. ನೆಕ್ಸ್ಟ್ ಪಿಕ್ಚರೇ ಮಾಡಲ್ಲ. ಇನ್ 2-3 ವರ್ಷ ಆ ಒಂದು ಪಿಕ್ಚರ್ ಯಶಸ್ವಿ ಗುಂಗಲ್ಲೇ ಇರ್ತಾರೆ. ನೆಕ್ಸ್ಟ್ ಅವ್ರ ಪಿಕ್ಚರೇ ಮಾಡಕ್ ಹೋಗಲ್ಲ. ಆದ್ರೆ ಸ್ನೇಹಿತರೆ, 1982 12ನೇ ತಾರೀಕು 3ನೇ ತಿಂಗಳು ಮಾರ್ಚ್ ತಿಂಗಳು 12ನೇ ತಾರೀಕು ಅಣ್ಣವರ ಒಂದು super hit picture, super duper hit picture ಯಾವುದು? Hosabelaku. Hosabelaku picture release ಆಯಿತು. ಮನೆ ಮಂದಿ ಎಲ್ಲ ಕೂತ್ಕೊಂಡು ನೋಡುವಂಥ ಒಂದು ಮನೋಜ್ಞ ಅಭಿನಯ ಇರೋಂಥ, ಕುಟುಂಬ ಸಮೇತ ನೋಡುವಂಥ ಚಿತ್ರ. ಚಿತ್ರ ಭರ್ಜರಿ ಯಶಸ್ವಿ ಆಯಿತು. ಯಾವ ಥಿಯೇಟರ್ ನೋಡಿದ್ರು ಬರೀ ಲೇಡೀಸೇ. ಅಣ್ಣವ್ರ ಅಭಿನಯದ ಬಗ್ಗೆ ಮಾತಾಡೋಗೆ ಇಲ್ಲ ಬಿಡಿ. ಇನ್ನು ನಮ್ಮ ಚಿತ್ರದಲ್ಲಿ ಪ್ರೀತಿಯ ಪವರ್ ಸ್ಟಾರ್ ಬೇರೆ ಇದ್ರು, ಅವ್ರನ್ನೂ ನಾವು ಮಾತಾಡೋಗೆ ಇಲ್ಲ ಬಿಡಿ. ಇನ್ನು ಸರಿತಾ, ಅಶ್ವತ್ತು, ಮಮತಾ ರಾವ್ ಅವರೆಲ್ಲ ಇದ್ರು. ಒಂದು ಉತ್ತಮವಾದ ಕನ್ನಡ ಚಿತ್ರ ಆಯಿತು. ಯಾವ ಥರ ಯಶಸ್ವಿ ಆಗಿತ್ತು ಅಂದರೆ, ಯಾವುದೇ ಥಿಯೇಟರ್ಗೆ ಹೋಗಿ ಅಲ್ಲಿ ಬರೀ ಹೆಂಗಸರು ಮಕ್ಕಳೇ, ಬರೀ ಲೇಡೀಸ್ ಆಡಿಯನ್ಸೇ, ಅಷ್ಟು ಚಿತ್ರ ಯಶಸ್ವಿ ಆಗಿತ್ತು. ಆ ಚಿತ್ರ ಓಡ್ತಾ ಇತ್ತು, ಫುಲ್ಲು ರಶ್ಶು, ಅಭಿಮಾನಿಗಳು ಖುಷಿಯಲ್ಲಿದ್ದರು. ಚಿತ್ರ ಭರ್ಜರಿ ಯಶಸ್ವಿ ಆಗಿತ್ತು. ಆ ಚಿತ್ರ ಇನ್ನೇನು 80 ದಿನ ಹತ್ತತ್ರ ಹತ್ತತ್ರ ಬಂತು ಬಂತು ಅಂದಾಗ ಅಣ್ಣವರ ಇನ್ನೊಂದು ಚಿತ್ರ ಬಂತು. 27ನೇ ತಾರೀಕು 3ನೇ ತಿಂಗಳು
haalu_jenu
82ನೇ ಇಸ್ವಿ
4 6.
ಸಾರಿ ಈ ಚಿತ್ರ ಯಶಸ್ವಿ ಆಗ್ತಾ ಇರ್ಬೇಕಾದ್ರೆ ಅಣ್ಣವರ ಇನ್ನೊಂದು ಚಿತ್ರ ಬಂತು. ಯಾವುದು? ಅದೇ haalu_jenu. 27ನೇ ತಾರೀಕು 5ನೇ ತಿಂಗಳು 1982ನೇ ಇಸ್ವಿ. ಇದು ಮಾರ್ಚು, ಏಪ್ರಿಲು, ಮೇ ಲೆಕ್ಕ ಹಾಕೊಳ್ಳಿ. ಮಾರ್ಚಲ್ಲಿ ರಿಲೀಸ್ ಆಗಿತ್ತು hosabelaku, ಮತ್ತೆ ಮೇಯಲ್ಲಿ haalu_jenu. hosabelaku ಸಹ ಸೂಪರ್ ಹಿಟ್ ಪಿಕ್ಚರ್. haalu_jenu ಬಗ್ಗೆ ಮಾತಾಡೋಗೆ ಇಲ್ಲ ಬಿಡಿ. ಕನ್ನಡಿಗರ haalu_jenu ಆಯ್ತದು. ಎಂಥ ಚಿತ್ರ, ಎರಡು ಸೂಪರ್ ಹಿಟ್ ಪಿಕ್ಚರ್. ಈ ಚಿತ್ರ ಓಡ್ತಾ ಇರ್ಬೇಕಾದ್ರೆ ಈ ಚಿತ್ರ ಬಂತು. ಇದೂ ಸೂಪರ್ ಹಿಟ್ಟು, ಇದೂ ಸೂಪರ್ ಹಿಟ್ಟು, ಎರಡು ಪಿಕ್ಚರು ಸಹ ಸೂಪರ್ ಹಿಟ್ಟು. ಈ ಎರಡು ಚಿತ್ರಗಳು <clears throat> hosabelaku ಓಡ್ತಾ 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 25 ವಾರ ಓಡ್ತು. ಆ ನಂತರ ಅದನ್ನು ತೆಗೆದ್ರು. ಈ haalu_jenu ಓಡ್ತಾನೇ ಇತ್ತು ಇನ್ನು. ಅದು ಓಡ್ತಾ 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 ಅಂತ ಅದು 30 ವಾರಗಳ ನಂತರ ಬರ್ತಾ ಇರ್ಬೇಕಾದ್ರೆ ಅದ್ರ ಜೊತೆ ಇನ್ನೊಂದು ಪಿಕ್ಚರ್ ಬಂತು ನೋಡಿ, ಅದೇ chalisuva_modagalu. chalisuva_modagalu ಬಂದು ನಿಮಗೆ 29ನೇ ತಾರೀಕು 10ನೇ ತಿಂಗಳು 82ನೇ ಇಸ್ವಿ. ಲೆಕ್ಕ ಹಾಕೊಳ್ಳಿ ಸ್ನೇಹಿತರೆ, 5ನೇ ತಿಂಗಳಲ್ಲಿ haalu_jenu release ಆಗಿದೆ, 3ನೇ ತಿಂಗಳಲ್ಲಿ hosabelaku, 5ನೇ ತಿಂಗಳಲ್ಲಿ haalu_jenu, ಅದಾಗ 10ನೇ ತಿಂಗಳಲ್ಲಿ chalisuva_modagalu. hosabelaku ಓಡ್ತಾ ಇರ್ಬೇಕಾದ್ರೆ haalu_jenu ಬಂತು, haalu_jenu ಓಡ್ತಾ ಇರ್ಬೇಕಾದ್ರೆ chalisuva_modagalu ಬಂತು. chalisuva_modagalu ಅಷ್ಟೇ, ನಮ್ಮ ಅಣ್ಣವ್ರ ಅಭಿನಯ ಮಾತಾಡಂಗಿಲ್ಲ. ಅವ್ರು ಹಾಕೋ ಆ ಟೀ ಶರ್ಟ್ಗಳು ಅಬ್ಬಬ್ಬಬ್ಬ ಎಂತ ಸಕ್ಕತ್ತಾಗೈತ್ರಿ. ಅದ್ರ ಜೊತೆ ನಮ್ಮ ಪವರ್ ಸ್ಟಾರ್ ಅವ್ರನ್ನೂ ಕೇಳಬೇಕೆ, ಮುಗೀತು. ಇನ್ನು ಸರಿತಾ ಮತ್ತೆ ಅಂಬಿಕಾ ಹಾಡುಗಳಂತೂ ಸೂಪರ್ ಹಿಟ್ಗಳು. ಅದ್ರ ಜೊತೆ ನಮ್ಮ ನಾಡಗೀತೆ ಜೇನಿನ ಹೊಳೆಯೋ ಹಾಡುಗಳು ಅದ್ಭುತ ರೀ. ಅದ್ಭುತವಾಗಿ ಪಿಕ್ಚರ್ ಯಶಸ್ವಿ ಆಯ್ತು. ಪ್ರತಿ ಥಿಯೇಟ್ರಲ್ಲೂ ಸಕ್ಕತ್ತಾಗಿ ಜನ ತುಳಿದ್ರು. ಏನ್ ಜನನೋ ಜನ, ಜನನೋ ಜನ, ಯಾವ ಥಿಯೇಟ್ರಿಗೆ ಹೋದ್ರು chalisuva_modagaluಗೆ ತುಂಬಾ ಜನ. ಅದಾದ ನಂತರ ಅದು 40 ವಾರಗಳ ಹತ್ತತ್ರ ಹತ್ರ ಹತ್ರ ಬರ್ತಾ ಇತ್ತು. ಅದು 40 ವಾರದ ಹತ್ತತ್ರ ಹತ್ತತ್ರ ಬರ್ತಾ ಇರ್ಬೇಕಾದ್ರೆ ಆ ಚಿತ್ರ ಇನ್ನೂ ಚಿತ್ರಮಂದಿರದಲ್ಲಿ ಇರುವಾಗ್ಲೇನೆ ಇನ್ನೊಂದು ಚಿತ್ರ ಬಂತು ನೋಡಿ. ಅದ್ಯಾವ ಚಿತ್ರ ಹೇಳಿ? kaviratna_kalidasa. ಈ ಚಿತ್ರ ಬಗ್ಗೆ ನಾವು ಮಾತಾಡಂಗೇ ಇಲ್ಲ ಬಿಡಿ. ಯಾಕೆ ಹೇಳಿ? ಅಣ್ಣವ್ರ ಅಭಿನಯದ ಬಗ್ಗೆ ನಾವೇನು ಹೇಳಿದ್ರು ಕಮ್ಮಿನೇ ಅದು. ನಾವು ಆ ಹೇಳೋ ಅಣ್ಣವ್ರ ಅಭಿನಯದ ಬಗ್ಗೆ ಹೇಳುವಷ್ಟು ಯೋಗ್ಯತೆ ನಮಗಿಲ್ಲ.
ನೋಡಿ ಸ್ನೇಹಿತರೆ, ಒಂದು ಚಿತ್ರ ಮಾಡಿದ ತಕ್ಷಣ ಫಾರಿನ್ ಟ್ರಿಪ್ಪು, ಅಮೇರಿಕಾ ಟ್ರಿಪ್ ಹೋಗಿ ನಾನು ಟಾಲಿವುಡ್ಡಲ್ಲಿ ಇದ್ದೀನಿ, ನಾನು ಬಾಲಿವುಡ್ಡಲ್ಲಿ ಇದ್ದೀನಿ, ನಾನು ಹಾಲಿವುಡ್ಡಲ್ಲಿ ಇದ್ದೀನಿ ಅಂತ ಹೇಳೋ ನಾಯಕ ನಟರ ಮಧ್ಯೆ ಒಂದು ವರ್ಷದ ಅಂತರದಲ್ಲಿ 4 ಚಿತ್ರ ಬಂತು. ಆ 4 ಚಿತ್ರಗಳು ಸಹ ಸೂಪರ್ ಡೂಪರ್ ಹಿಟ್ ಚಿತ್ರಗಳೇ. 4 ಚಿತ್ರಗಳು ಸಹ 25 ವಾರ ಪ್ರದರ್ಶನ ಕಂಡಂಥ ಚಿತ್ರಗಳು. ಮೊದಲನೇದು hosabelaku, ಕಲ್ಪನದಲ್ಲಿ 25 ವಾರಗಳು. ಅದಾಗಿ ನಂತರ ಅದು ಓಡ್ತಾ ಇರ್ಬೇಕಾದ್ರೆ ಇನ್ನೊಂದು ಚಿತ್ರ ಬಂತು, haalu_jenu, Santosh ಚಿತ್ರಮಂದಿರದಲ್ಲಿ 30 ವಾರಗಳು. ಆ 30 ವಾರಗಳು ಓಡ್ತಾ ಇರ್ಬೇಕಾದ್ರೆ ಇನ್ನೊಂದು ಚಿತ್ರ ಬಂತು, ಯಾವುದೋ chalisuva_modagalu, ಅದು ಕಪಾಲಿ ಚಿತ್ರಮಂದಿರದಲ್ಲಿ, ಅದು ಸೂಪರ್ ಹಿಟ್ಟು. ಅದು ಓಡ್ತಾ ಇರ್ಬೇಕಾದ್ರೆ ಇನ್ನೊಂದು ಚಿತ್ರ ಬಂತು, ಯಾವುದು? kaviratna_kalidasa, ಅಭಿನಯ ಚಿತ್ರಮಂದಿರದಲ್ಲಿ. ನೋಡಿ, ಕಲ್ಪನಾ, ಸಂತೋಷ್, ಕಪಾಲಿ, ಅಭಿನಯ, 4 ಚಿತ್ರಮಂದಿರಗಳಲ್ಲೂ ಅಣ್ಣವ್ರ ಫಿಲಮ್. ಆ 4 ಚಿತ್ರಮಂದಿರಗಳಲ್ಲಿ ಚಿತ್ರಗಳ ಬಿಡುಗಡೆ ಅಂತ 4 ಚಿತ್ರಗಳು ಸಹ ಸೂಪರ್ ಹಿಟ್ ಫಿಲಮ್. 4 ಚಿತ್ರಗಳು 25 ವಾರಕ್ಕಿಂತ ಮೇಲ್ಪಟ್ಟು ಓಡಿದೆ. ಲೆಕ್ಕ ಹಾಕೊಳ್ಳಿ ಸ್ನೇಹಿತರೆ, ಈ ರೆಕಾರ್ಡ್ನ ಯಾರ ಕೈಲೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಈಗೂ ಮಾಡಲ್ಲ, ಮುಂದಕ್ಕೂ ಮಾಡಲ್ಲ, ಎಂದೆಂದಿಗೂ ಮಾಡಲ್ಲ. 4 ಚಿತ್ರಮಂದಿರಗಳಲ್ಲಿ 4 ಸೂಪರ್ ಹಿಟ್ ಚಿತ್ರಗಳು ಬರೋದು ಭಾರಿ ಕಷ್ಟ. ಒಂದು ಸೂಪರ್ ಹಿಟ್ ಕೊಡ್ಬೋದು, ಅದು ಕೊಟ್ಟು ಇನ್ನು 2 ವರ್ಷ ಮಾಡದೇ ಇರ್ತಾರೆ. ಆದರೆ 4 ಚಿತ್ರಗಳು ಕಂಟಿನ್ಯೂ 4 ಚಿತ್ರಗಳು ಸೂಪರ್ ಹಿಟ್ಟು. ಅದು ಒಂದು ಚಿತ್ರ ಇನ್ನು ಥಿಯೇಟ್ರಲ್ಲಿ ಓಡ್ತಾ ಇರ್ಬೇಕಾದ್ರೆ ಇನ್ನೊಂದು ಚಿತ್ರ ಬಿಡುಗಡೆ ಆಗೋದು. ಈ ಚಿತ್ರ ಬಿಡುಗಡೆ ಆಗಿದ್ದ ಚಿತ್ರನೂ ಓಡ್ತಾ ಇರ್ಬೇಕಾದ್ರೆ ಇನ್ನೊಂದು ಚಿತ್ರ ಬಿಡುಗಡೆ ಆಗೋದು, ಅದು ಓಡ್ತಾ ಇರ್ಬೇಕಾದ್ರೆ ಇನ್ನೊಂದು ಚಿತ್ರ ಬಿಡುಗಡೆ ಆಗೋದು. ಕಂಟಿನ್ಯೂಗೆ ಒಂದ್ರಿಂದೆ ಒಂದು, ಒಂದ್ರಿಂದೆ ಒಂದು, ಒಂದ್ರಿಂದೆ ಒಂದು, ಆ ಥರ ಬಿಡುಗಡೆ ಆದ್ರೂ ಸಹ ಆ 4 ಚಿತ್ರಗಳು ಸೂಪರ್ ಹಿಟ್ ಆಗುತ್ತೆ ನೋಡಿ. ಇದು ಭಾರತೀಯ ಚಿತ್ರರಂಗದಷ್ಟೇ ಅಲ್ಲ, ವಿಶ್ವ ಚಿತ್ರರಂಗದ ಇತಿಹಾಸದಲ್ಲೂ ಯಾರೂ ಈ ದಾಖಲೆ ಮಾಡೋಕ್ಕಾಗಲ್ಲ. ಆ ದಾಖಲೆ ಮಾಡಿದ ಏಕೈಕ ವ್ಯಕ್ತಿ ನಮ್ಮ ಪ್ರೀತಿಯ ಅಣ್ಣವರು. ಬನ್ನಿ ಸ್ನೇಹಿತರೆ, ಇದೇ ಥರ ನಾನು ಅಣ್ಣವರ ವಿಶೇಷವಾದಂಥ ಮಾಹಿತಿಗಳನ್ನ ನಿಮ್ಗೆ ಹೇಳ್ತಾ ಇರ್ತೀನಿ. ಎಲ್ಲರೂ ನನ್ನ ಪಿ ಆರ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ನೇರವಾಗಿ ನನಗೆ ತಿಳಿಸಿ. ಸಿರಿಗನ್ನಡಂ ಬಲ್ಗೆ, ಸಿರಿಗನ್ನಡಂ ಬಾಲ್ಗೆ, ಜೈ ಕರ್ನಾಟಕ ಮಂದಿ. ನಮಸ್ಕಾರ.